ಇಲ್ಲಿ ನನ್ನ ಊರಾಗ ಯಾಕತ್ ಕೇಳಿದ್ರ ಇದು ಹೋರಿಗೆ ಹಗ್ಗ ಬಾಳ ಟೈಟ್ ಹಿಡ್ದಾರ.
ಹೌದ್. ಏ ಬಾಳ ಹೊತ್ತು ಹಿಡ್ದಾರಿಪ್ಪ, ಮುಗ್ದನ ಹಳ್ಳಾಗಿ ಹೋಗ್ಯದ ಹೋರಿ.
ಅಲ್ಲಿ ನಿತ್ತ ನಮ್ಮ ಭೂತಾಳಣ್ಣ ಬಂಗಿಯವರು ಹಗ್ಗ ಬಾಳ ಟೈಟ್ ಯಾಕೆ ತಮ್ಮ ಇದು ಅಫ್ಜಲ್ಪುರದ.
ಹೌದೌದು ಹೌದು.
ಹಾ, ಈ ಅಫ್ಜಲ್ಪುರದ ಕಾರ್ಯಕ್ರಮ ಹೆಂಗ ಮಾಡ್ಬೇಕಂತ ಕೇಳಿದ್ರ ಇನ್ನ ಬೈಲೂರ್ದಿಂದ.
ಪಿಂಟು ಪಿಂಟು ಇದು ಎತ್ತ ಹಗ್ಗ ತೈ ಹಿಡಿದ್ರದು ಭೀಮಾ ನದಿ ನೀರ ತಿಳಿ ನೀರು ಕೂಡ ಕಲ್ಕ.
ಹಾ ರೀ.
ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ನಾನು ಅಹಂಕಾರ ಇರಬಾರ್ದು ಮನುಷ್ಯ, ನಾನು ಅಹಂಕಾರ ಇರಬಾರ್ದು ಮನುಷ್ಯ. ಕೇಳೋ ಬಹುಶಃ ನಿಂದು ಎಲ್ಲಿ ತನ ಔಷ, ಕೇಳೋ ಬಹುಶಃ ನಿಂದು ಎಲ್ಲಿ ತನ ಔಷ.
ಇರಬಾರ್ದು ಮನುಷ್ಯ.
ಆ ಕೇಳ ಬಹುಶಃ ನಿಂದು
ನಿಂದು ಎಲ್ಲಿ ತನ ಅಂಶ ಕೇಳೋ ಬಹುಶಃ, ನಿಂದು ಎಲ್ಲಿ ತನ ಅಂಶ.
ನಾನು ಅಹಂಕಾರ ಇರಬಾರ್ದು ಮನುಷ್ಯ, ನಾನು ಅಹಂಕಾರ ಇರಬಾರ್ದು ಮನುಷ್ಯ. ಕೇಳೋ ಬಹುಶಃ ನಿಂದು ಎಲ್ಲಿ ತನ ಔಷ, ಕೇಳೋ ಬಹುಶಃ ನಿಂದು ಎಲ್ಲಿ ತನ ಔಷ.
ಏ ಹಾಲು ಮತದಾಗ ಸಂಗೊಳ್ಳಿ ರಾಯಣ್ಣ
ಮುತ್ತಿನ ಕಳಸ
ಬಾರಮ್ಮ ಅಣ್ಣ ಕೆಂಚನ ಒಡಲೊಳಗ
ಜನಸದ ಕೂಸ.
ಏ ಹಾಲು ಮತದಾಗ ಸಂಗೊಳ್ಳಿ ರಾಯಣ್ಣ
ಮುತ್ತಿನ ಕಳಸ
ಬಾರಮ್ಮ ಅಣ್ಣ ಕೆಂಚನ ಒಡಲೊಳಗ
ಜನಸದ ಕೂಸ.
ಏ ಬಾಳೆ
ಸುಳಿಯಂಗ ಬೆಳದ ಬಿರಸ,
ಬಾಳಿ ಸುಳಿಯಂಗ ರಾಯಣ ಬೆಳದನ ಬಿರಸ,
ಏ ಬಾಳೆ ಸುಳಿಯಂಗ
ರಾಯಣ ಬೆಳದನ ಬಿರಸ.
ಆಹಾ ಭವ್ಯ ಭಾರತ
ಜಗದಾಗ ಆಗ್ಯದ ಪ್ರಖ್ಯಾತ, ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ನಾನು ಅಹಂಕಾರ ಇರಬಾರ್ದು ಮನುಷ್ಯ, ನಾನು ಇರಬಾರ ಮನುಜ.
ಏ
ಕೇಳೋ ಬಹುಶ ನಿಂದು ಎಲ್ಲಿ ತನ ಔಷ, ಕೇಳೋ ಬಹುಶಃ ನಿಂದು ಎಲ್ಲಿ ತನ ಔಷ.
ಏ ಹಾಲು ಮತದಾಗ ಸಂಗೊಳ್ಳಿ ರಾಯಣ್ಣ ಮುತ್ತಿನ ಕಳಸ, ಬರಮಣ್ಣ ಕೆಂಚನ ಒಡಲಾಗ ಜನಿಸದ
ಮುತ್ತಿನ ಕಳಸ ಜನಸದ ಕೂಸ.
ಬಾಳೆ ಸುಳಿಯಂಗ
ರಾಯಣ ಬೆಳದನ ಬಿರಸ,
ಬಾಳಿ ತುಳಿಯನ ರಾಯಣ ಬೆಳದನ ಬಿರುಸ.
ಏ ಬಾಳಿ ಸುಳಿಯಂಗ ರಾಯಣ ಬೆಳದನ ಬಿರಸ. ಹೌದು, ಜಗದಾಗ ಆಗ್ಯದ ಪ್ರಖ್ಯಾತ,
ಭವ್ಯ ಭಾರತ
ಭವ್ಯ ಭಾರತ
ಜಗದಾಗ ಆಗ್ಯದ ಪ್ರಖ್ಯಾತ.
ನಾನು ಕಾರ ಇರಬಾರ ಮನುಜ, ನಾನು ಕಾರ ಇರಬಾರ ಮನುಜ. ಕೇಳೋ ಬಹುಶಃ ನಿಂದು ಎಲ್ಲಿ ತನ ಔಷ, ಕೇಳೋ ಬಹುಶಃ ನಿಂದು ಎಲ್ಲಿ ತನ ಔಷ.
ಏ ಕ್ವಾರಿ ಮೀಸಿ ವಾರಿ ರುಂಬಲ ಮುಖದಾಗಿಲ್ಲ ದೋಷ, ಆದಿಶಕ್ತಿ ಭುಷ್ಟಮ ತಾಯಿ
ಕೊಟ್ಟಳ ಭಾಷ.
ಏ ಕ್ವಾರಿ ಮೀಸಿ ವಾರಿ ರುಂಬಲ ಮುಖದಾಗಿಲ್ಲ ಆದಿಶಕ್ತಿ ಭುಷ್ಟಮ ತಾಯಿ
ಮುಖದಾಗಿಲ್ಲ ದೋಷ, ಕೊಟ್ಟಳ ಭಾಷ.
ಖಡ್ಗ ಕೊಟ್ಟರ ಅಲ್ಲಿಗೆ ಔಷ, ಖಡ್ಗ ಕೊಟ್ಟರ
ನಿಲ್ದು ಅಲ್ಲಿಗೆ ಔಷ, ಖಡ್ಗ ಕೊಟ್ಟರ
ಖಡ್ಗ ಕೊಟ್ಟರ ನಿಂದು ಅಲ್ಲಿಗೆ ಅಂಶ.
ಆಹಾ ಭವ್ಯ ಭಾರತ
ಜಗದಾಗ ಆಗ್ಯದ ಪ್ರಖ್ಯಾತ, ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ನಾನು ಕಾರ ಇರಬಾರ ಮನುಜ, ನಾನು ಕಾರ ಇರಬಾರ ಮನುಜ.
ಭವ್ಯ ಭಾರತ
ಜಗದಾಗ ಆಗ್ಯದ ಪ್ರಖ್ಯಾತ, ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ಯಾಕತ್ ಕೇಳಿದ್ರ ನಮ್ಮ ಸರ್ಜೋಡ್ಲಿ ಹಾಡಕ್ ಬಂದಿರತಕ್ಕಂತ ಅಕ್ಕ ಮುಗಳಾಳ ಸುಮಿತ್ರಾ ಅಕ್ಕ ಅವರು ಯಾಕೆ ತಮ್ಮ ಹಿಂಗ ಮಾರ್ಗ ಬಿಟ್ಟ ಪದನ ಅರ್ಧಕ್ ಬಿಟ್ಟ ಅಂತ ಹಿಂಗ ಕೇಳಬಾರ್ದು.
ಯಾಕ್ರಿಪ್ಪ? ಹಾ ಅಕ್ಕ ಹೌದು. ಹೌದಾ?
ಯಾಕತ್ ಕೇಳಿದ್ರ
ಯಾಕ್ರಿಪ್ಪ?
ಇವತ್ತಿನ ದಿವಸ ಆ ಒಂದು ನಮ್ಮ ಮಾತ್ನೂರವರು ಬಂದಾರ, ಮೇಲಾಗಿ ವರ್ಕನಹಳ್ಳಿದಿಂದ ನಮ್ಮ ಆ ಪ್ರೇಮ ಅವರು ಕೂಡ ಬಂದಾರ.
ಹೌದು ಹೌದು.
ಒಳ್ಳೆ ಗೀತೆಗಳನ್ನು ಹಾಡೋರು.
ಹೌದು.
ಅವರು ಹಾಡಿಸ್ಬೇಕನ್ನೋದು ಏನೋ ಹಾಡ್ತೀನಿ ಅಂತ ಅಂದಾಗ ನಮ್ಮ ಇವತ್ತು ನನ್ನ ಕಮಿಟಿ ಒಳಗೆ ನಾ ಶಾಣೆ ಆಗಬಾರ್ದು, ಅದಕ್ಕಾಗಿ ಅವ್ರು ಹಾಡ್ತೀನಿ ಅಂತ ಅಂದಾಗ ಒಂದು ಚಾಲ ಹಾಡಕ್ಕೆ ಹಚ್ಚದೆವು.
ಹೌದು. ಹೌದು.
ಅದಕ್ಕೆ ಅಣ್ಣವ್ರು ಹಾಡ್ಯಾರ.
ಹಾ ಇರ್ಲಿ.
ಅದಕ್ಕೆ ನಮ್ಮ ನನಗಿಂತ ಹೆಚ್ಚಿನ ಆ ಬೆಂಬಲ ಯಾರಿಗೆ ಅಕ್ಕನ ಮೇಲೆ ಐತಿ.
ಹೌದು.
ಅಕ್ಕನ ಒಂದು ಸಂದ ಇನ್ನೊಂದು ಸಂದ ಹಾಡಿಸ್ಬೇಕನ್ನೋದು ನಮ್ಮದು ಮತ್ತು ಜನರ ಹವೇಶ ಐತಿ.
ಐತಿ.
ಮತ್ತೆ ಮುಂದೆ ಯಾವ ಊರಾಗ ಕೂಡ್ತಾಳ ಕೂಡಲೇ ಅಕ್ಕ, ಅಲ್ಲಿ ಅಕ್ಕನ ಜೋಡಿ ನಂದು ವಾದ ನಡೀತದಂತಕ್ಕಂಥ ಮಾತ ಇಲ್ಲಿ ನನ್ನ ಊರಾಗ ಯಾಕಂತ ಕೇಳಿದ್ರ, ಇದು ಹೋರಿಗೆ ಹಗ್ಗ ಭಾಳ ಟೈಟ್ ಹಿಡ್ದಾರ.
ಹೌದು. ಹೇಳಿ. ಹೌದು. ಏ ಭಾಳ ಹೊತ್ತು ಹಿಡ್ದಾರಿಪ್ಪ, ಮುಗ್ದನ ಹಳ್ಳಾಗಿ ಹೋಗ್ಯದ ಹೋರಿ.
ಅಲ್ಲಿ ನಿತ್ತ ನಮ್ಮ ಭೂತಾಳಣ್ಣ ಬಂಗಿಯವರು ಹಗ್ಗ ಭಾಳ ಟೈಟ್.
ಹೌದು ಹೌದು
ಯಾಕೆ ತಮ್ಮ ಇದು ಅಫ್ಜಲ್ಪುರದ, ಹಾ ಈ ಅಫ್ಜಲ್ಪುರದ ಕಾರ್ಯಕ್ರಮ ಹೆಂಗ ಮಾಡ್ಬೇಕಂತ ಕೇಳಿದ್ರ
ಹೌದು.
ಪಿಂಟು ಪಿಂಟು ಇದು ಎತ್ತ ಹಗ್ಗ ತೈ ಹಿಡಿದ್ರದು ಭೀಮಾ ನದಿ ನೀರ ತಿಳಿ ನೀರು ಕುಡ್ ಕಲ್ಕ ನೀರು ಕುಡ್ದಿದು.
ಇನ್ನ ಬೈಲೂರ್ದಿಂದ ಹಾ ರೀ ಹಾ ಇರ್ಲಿ.
ಹಾ
ಅದಕ್ಕೆ ಹಗ್ಗ ಆನ ಅಕ್ಕನೇ ಒಂದು ಮಾತನ್ಲ ಖರೆ, ನೀ ಹುಚ್ಚಿ ಬೀಳಬಾರ್ದು ತಮ್ಮ ಅಂತಕ್ಕಂಥ ಮಾತ ತಿಳುವಳಿಕೆ ನನಗೆ ಹೇಳ್ಯಾರ.
ಹೌದು.
ಅದಕ್ಕೆ ಒಂದ್ ಚಾಲ್ ಮುಗಿಸಿ ಅಕ್ಕನ ಒಂದ್ ಸಂದ್ ಹಾಡಿ ಮಂಗಳಾರತಿ ಮಾಡಕ್ ಅನುಮತಿ.
ಹೌದೌದು.
ವಾರಿ ಮೀಸಿ ವಾರಿ ರುಂಬಲ ಮುಖದಾಗಿಲ್ಲ ದೋಷ, ಆದಿಶಕ್ತಿ ಭುಷ್ಟಮ ತಾಯಿ
ಮುಖದಾಗಿಲ್ಲ ದೋಷ ಕೊಟ್ಟಳ ಭಾಷ.
ಖಡಗ ಕೊಟ್ಟರ
ನಯವಲ್ಲಿಗೆ ಅಂಶ
ಕಡಗ ಕೊಟ್ಟರ ನಿಂದು ಅಲ್ಲಿಗೆ ಅಂಶ.
ಕಡಗ ಕೊಟ್ಟರ ನಿಂದು ಅಲ್ಲಿಗೆ ಅಂಶ.
ಹಾಕ್ಯಾಳ ಜುಮಕಿ
ಮಂದ್ಯಾಗ ಮಾಡ್ತಾಳ ಸೋಕಿ, ಈಕಿ ಹಾಕ್ಯಾಳ ಚುಮಕಿ, ಮಂದ್ಯಾಗ ಮಾಡ್ತಾಳ ಸೋಕಿ.
ನಾನು ಇರುವ ಮನುಷ್ಯ, ನಾನು ಇರುವ ಮನುಷ್ಯ. ಹೇಳೋ ಬಹುಶಃ ನಿಂದು ಎಲ್ಲಿತನ ಅಂಶ.
ಏ ಕೇಳೋ ಬಹುಶ ನಿಂದು ಎಲ್ಲಿತನ ಅಂಶ.
ಮಾಡುದಕ್ಕ ಚೆನ್ನಮ್ಮ ತಾಯಿ ತೊಟ್ಟಳ ವಿರಸ.
ಆ
ಸೈನ್ಯ ಕಟ್ಕೊಂಡು
ಏ ಯುದ್ಧ ಮಾಡುದಕ್ಕ ಚೆನ್ನಮ್ಮ ತಾಯಿ ತೊಟ್ಟಳ ವಿರಸ, ಸೈನ್ಯ ಕಟ್ಕೊಂಡು ಹೊಂಟಾಳ ನಮ್ಮ ಜನ ಬಾಳ ಬಿರಸ.
ಪಟ್ಟಳ ವೇಷ ಜನ ಬಳ ಬಿರಸ.
ಏ ಯುದ್ಧ ಮಾಡುದಕ್ಕ ಚೆನ್ನಮ್ಮ ತಾಯಿ ತೊಟ್ಟಳ ವಿರಸ, ಸೈನ್ಯ ಕಟ್ಕೊಂಡು ಹೊಂಟಾಳ ನಮ್ಮ ಜನ ಬಾಳ ಬಿರಸ.
ಕೊಟ್ಟಳ ವಿರಸ ಜನ ಬಳ ಬಿರಸ.
ಅಡ್ಡಗಟ್ಟಿ ಅಡ್ಡಗಟ್ಟಿ
ಆಟಗಟ್ಟೆ.
ರಾಯಣ ಉಳಿದ ದೇಶ,
ಅಡ್ಡಗಟ್ಟಿ ರಾಯಣ ನಿಂತು ಉಳಿಲದ ದೇಶ.
ಏಟಗಟ್ಟಿ ಅಂತನ ರಾಯಣ ಉಳಿದ ದೇಶ. ಹೌದಾ?
ಹೇಳೋ ಬಹುಶಃ ನಿಂದು ಎಲ್ಲಿತನ ಹೇಳೋ ಬಹುಶಃ ನಿಂದು ಎಲ್ಲಿತನ ಔಷ.
ಇನ್ನ ಕಟ್ಕೊಂಡು ಹೊಂಟಾಳ ನಮ್ಮ ಜನ ಬಾಳ ಬಿರ್ಸ.
ರಿಂಗಗ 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 ರಿಂಗ ತಕ್ಕ ದಿನ ತಕ್ಕ ದಿನ ಬಾ ಬಾ.
ಏ ಉಳಿದ ದೇಶ.
ಆಟಗಟ್ಟಿರಾಳನ್ನು ಉಳಿಲದ ದೇಶ.
ಅಡ್ಡಗಟ್ಟಿ ಅಂತನ ರಾಯಣ್ಣ ಉಳಿಲದ ದೇಶ.
ಆಹಾ ಕೇಳ ಬಹುಶಃ ಹನಿಂದು
ನಿಂದು ಎಲ್ಲಿತನ ಅಂಶ ಕೇಳ ಬಹುಶಃ, ನಿಂದು ಎಲ್ಲಿತನ ಅಂಶ.
ಬಹುಶಃ ಹನಿಂದು.
ನಾನಾಕಾರ ಇರುವರು ಮನುಜ, ನಾನಾಕಾರ ಇರುವರು ಮನುಜ.
ಆ ಕೇಳ ಬಹುಶಃ ನಿಂದು ಎಲ್ಲಿತನ ಅಂಶ, ಕೇಳ ಬಹುಶಃ ನಿಂದು.
ಏ ಸಣ್ಣ ವಯಸ್ಸಿನ್ಯಾಗ ರಾಯಣ ಬ್ಯಾಡಿಟ್ಟ ರೋಷ, ಉಂಡು ಆಡೋ ಮಗನೇ ಇನ್ನು ಆರಿಲ್ಲ ಮಾಸ.
ಆರಿಲ ಮಾಸ. ಹೌದಾ?
ಏ ಸಣ್ಣ ವಯಸ್ಸಿನ್ಯಾಗ ರಾಯಣ ಯಾಕಿಟ್ಟ ರೋಷ, ಉಂಡು ಆಡೋ ಮಗನೇ ಇನ್ನು ಆರಿಲ್ಲ ಮಾಸ.
ಯಾಕಿಟ್ಟು ರೋಷ ಮಾತ?
ನೂರ ಮಂದಿ ರುಂಡ ಕಡ್ದರ ನಾನಿನ
ನಾನಿನ ಕೂಸ,
ನೂರ ಮಂದಿರೊಂಡ ಕಡ್ದರ ನಾನಿನ ಕೂಸ.
ಏ ನೂರ ಮಂದಿ ರುಂಡ ಕರೆದರ ನಾನಿನ ಕೂಸ.
ಏ ಕೊಟ್ಟನ ಭಾಷಾ
ಕರುನಾಡಿನ ಕೂಸ, ಕೊಟ್ಟನ ಭಾಷ ಕರುನಾಡಿನ ಕೂಸ.
ರಾಯಣ ಕೊಟ್ಟನ ಭಾಷಾ.
ನಾನಾಕಾರ ಇರುವರು ಮನುಜ, ನಾನಾಕಾರ ಇರುವರು ಮನುಜ. ಹೇಳೋ ಬಹುಶಃ ನಿಂದು
ಕೇಳೋ ಬಹುಶಃ ನಿಂದು ಎರಿತನ ಔಷ.
ಬಿಳಿಯ ಕುದರಿ ಹತ್ತಿ ಬಂದ ಕಡಗಿದ್ದ ಬ್ರಿಟಿಷರ ರುಂಡ ಕಡ್ದು ತೆಗಿತಿದ್ದ ಪೀಸ.
ಕಡಗಿದ್ದ ಬಿರುಸ ಮಾಡ್ತಿದ ಹೊಲಸ. ಹೌದಾ?
ಏ ಬಿಳಿಯ ಕುದರಿ ಹತ್ತಿ ಬಂದ
ಕಡಗಿದ್ದ ಬಿರುಸ
ಬ್ರಿಟಿಷರ ರುಂಡ ಕಡ್ದು ಮಾಡ್ತಿದ್ದ ಪೀಸ.
ಮಾಡ್ತಿದ ಪೀಸ.
ನಮ್ಮವರ ಮಾಡ್ಯಾರ ಮೋಸ.
ಮಾಡ್ಯಾರ ಮೋಸ,
ಎಂತದಾಗ ನಮ್ಮವ್ರ ಮಾಡರ ಮೋಸ.
ಏ ಇಂಥವರು ನಮಗ ಮಾಡ್ಯಾರ ಮೋಸ.
ಏ ಮುಗಿತ ಆಹಾ ಮುಗಿತ ಅಂಶ ಕರುನಾಡಿನ ಕೂಸ, ರಾಯನು ಮುಗಿತ ಅಂಶ ಕರುನಾಡಿನ ಕೂಸ.
ಇರಬಾರ್ದು ಮನುಷ್ಯ, ನಾನು ಇರಬಾರ್ದು ಮನುಷ್ಯ. ಕೇಳೋ ಬಹುಶಃ ನಿಂದು ಎಲ್ತನ ಔಷ, ಕೇಳೋ ಬಹುಶಃ ನಿಂದು ಎಲ್ತನ ಔಷ.
ಅಫಜಲಪುರ ತಾಲೂಕ ನಂದು ಭಾರತ ದೇಶ, ಎಡ್ರಮಿಸಿದ್ದಾಗ ಭಕ್ತಿಲ ದುಡ್ದು ಕೇಳ್ಕೋರ ಭಿಕ್ಷ.
ಹೌದು.
ಏ ಅಫಜಲಪುರ ತಾಲೂಕ ನಂದು ಭಾರತ ದೇಶ, ಬಾಗವಾಡಿಸಿದ್ದಾಗ ಭಕ್ತಿಲ ದುಡ್ದು ಕೇಳ್ಕೋರ ಭಿಕ್ಷ. ಪುಣ್ಯಕ ಮಸ್ತರ ಕವಿ ಬರದು
ಪಾಸ
ಪುಣ್ಯಕ್ಕೆ ಮಾತ್ರ ಕವಿ ಬಾರದು ಅನುಶನ ಬಾಸ.
ಪುಣ್ಯಕ ಮಾತರ ಕವಿ ಬರದು ಅನುಜನ ಭಾಸ.
ಪಿಂಟು ಮಾಸ್ತರ.
ಆ ಪಿಂಟು ಮಾಸ್ತರ ನಾ ನಿಮ್ಮ ದೈವದ ಕೂಸ, ಪಿಂಟು ಮಾಸ್ತರ ನಾ ನಿಮ್ಮ ದೈವದ ಕೂಸ.
ನಾನು ಕಾರ ಇರಬಾರ್ದು ಮನುಷ್ಯ, ನಾನು ಕಾರ ಇರಬಾರ್ದು ಮನುಷ್ಯ. ಕೇಳೋ ಬಹುಶಃ ನಿಂದು ಎಲ್ತನ ಔಷ, ಕೇಳೋ ಬಹುಶಃ ನಿಂದು ಎಲ್ತನ ಔಷ.